Welcome back to my channel. ಇವತ್ತು ಕರಿಂಡಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಏನೇನು ಸಾಮಗ್ರಿ ಬೇಕಾಗುತ್ತೆ ಅಂತ ನೋಡೋಣ ಬನ್ನಿ. ಹಸಿಮೆಣ್ಸಿನ್ಕಾಯಿ ಹಣ್ಣಾಗಿರುವಂಥ ಹಸಿ ಇರೋವು ತೊಗೊಬಂದೀನಿ, ಹಣ್ಣಾಗಿರೋವು ತೊಗೊಂಡಿದ್ದೀನಿ. ಅರ್ಧ ಕೆಜಿ ಅದಾವು, ದಪ್ಪ ಇದಾದವು, ಖಾರ ಇಲ್ಲ, ಮೀಡಿಯಮ್ ಖಾರ ಇದ್ದಾವು. ಅವನ್ನೇ ತೊಗೊಂಡು ಇಟ್ಕೊಂಡಿದ್ದೀನಿ ನಾನು. ಚೆನ್ನಾಗಿದ್ದಾವೆ, ಹಣ್ಣಾಗಿ ಫುಲ್ ಹಣ್ಣಾಗಿರೋವಂಥ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಹಸಿವು ತೊಗೊಂಡಿದ್ದೀನಿ, ಎರಡು ಇರಲಿ ಅಂತ. ಅದಕ್ಕೆ ಸಾಸಿವೆ, ಮೆಂತ್ಯಕಾಳು ಎಲ್ಲ ಎರಡೆರಡು ಚಮಚ, ಉಪ್ಪು, ಗುರಳ್ಕಾಳು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಒಂದು ಎರಡು ಮೂರು ನಾಲ್ಕು ಗಡ್ಡೆ ತೊಗೊಂಡಿದ್ದೀನಿ. ಅವನ್ನ ಮಿಕ್ಸಿಗೆ ಹಾಕೋಣ. ಮಿಕ್ಸಿ ತೊಗೊಂಡು ಗುರಾಳು, ಸಾಸಿವೆ ಎಲ್ಲ ಎರಡೆರಡು ಚಮಚ ತೊಗೊಂಡಿದ್ದೀನಿ, ಮೆಂತ್ಯಕಾಳು ಇವನ್ನೆಲ್ಲ ಸಣ್ಣಕ್ಕೆ ಮಿಕ್ಸಿ ಮಾಡಿ ಇಟ್ಕೊಬೇಕು. ಇವಾಗ ನೋಡಿರಿ, ಈ ಥರ ಎಲ್ಲ ಸಣ್ಣಕ್ಕೆ ಮಿಕ್ಸಿ ಮಾಡಿ ಇಟ್ಕೊಬೋದು. ಗುರಾಳು ಕಾಳು ಬದಲು ಅಗಸೆ ಬೀಜನೂ ಹಾಕ್ಬೋದು. ಅದೊಂದು ಸರಿ ಮಾಡಿ ತೋರಿಸ್ತೀನಿ ಇವಾಗ. ಅದೆಲ್ಲ ಸಣ್ಣ ಆಗಿ ಮೇಲೆ ಮೆಣ್ಸಿನ್ಕಾಯಿನ ಸ್ವಲ್ಪ ಇದು ಮಾಡಕ್ಕೆ ಹೇಳ್ರಿ, ಉದ್ದುದ್ದಕ್ಕಿರೋವನ್ನೇ ಹಾಕ್ಕೊಂಡ್ರೆ ಇದಾಗುತ್ತೆ ಅಂತ ಸ್ವಲ್ಪ ತುಂಡು ತುಂಡು ಮಾಡಿ ಹಾಕ್ತಾಯಿದ್ದೀನಿ, ಮುರಿದು ಮುರಿದು. ಸ್ವಲ್ಪ ನೀರು ಹಾಕ್ಕೋಬೇಕು. ಸ್ವಲ್ಪ ನೀರು ಹಾಕ್ಯಂದು ಅದನ್ನೊಂದು ತರಿ ತರಿ ಹಂಗೆ ರುಬ್ಬಬೇಕು. ತರಿ ತರಿ ರುಬ್ಬಿ ಆಗಿಮೇಲೆ ಎಲ್ಲ ಕ್ಲೀನಾಗಿ ಇದಾಗಿ ಮೇಲೆ ಒಂದು ಬೌಲಿಗೆ ಹಾಕ್ಕೋಬೇಕು. ಬೌಲಿಗೆ ಹಾಕ್ಯಂದು ಇನ್ನೊಂದು ಸ್ವಲ್ಪ ಉಳ್ದವಲ್ಲ ಉಪ್ಪು ಬೆಳ್ಳುಳ್ಳಿ ಅದನ್ನೆಲ್ಲ ಅದನ್ನೇ ಹಾಕ್ಕೋಬೇಕು. ಸ್ವಲ್ಪ ತರಿ ತರಿ ಹಂಗೆ ಇರಲಿ. ಇನ್ನು ಉಳ್ಕಿರುವಂಥ ಮೆಣ್ಸಿನ್ಕಾಯಿನ ಅಷ್ಟು ಹಾಕ್ಕೊಳ್ಳೋದು. ಒಂದೇ ಜಾರಿಗಾದರೆ 1/4 ಕೆಜಿ ಆದರೆ ಒಂದೇ ಜಾರಲ್ಲೇ ಮುಗಿದು ಬಿಡ್ತೈತಿ. ಇದು ಭಾಳ ಇದಾವೆ, ಸ್ವಲ್ಪ ಅರ್ಧ ಕೆಜಿ ಅದಾವಲ್ಲ, ಹಾಗಾಗಿ ಎರಡು ಜಾರಲ್ಲಿ ಸ್ವಲ್ಪ ಉಪ್ಪು, ಒಂದೇ ಜಾರಲ್ಲಾದರೆ ಎಲ್ಲವನ್ನೂ ಉಪ್ಪು ಪ್ರತಿಯೊಂದು ಒಂದೇ ಜಾರಲ್ಲಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೋದು. ಎರಡು ಆದರೆ ಸ್ವಲ್ಪ ಇದು ಮಾಡ್ಕೋಬೇಕು, ಸ್ವಲ್ಪ ನೀರು ಅವನ್ನ ತರಿ ತರಿಯಾಗಿ ರುಬ್ಬಬೇಕು. ಈ ಥರ ತರಿ ತರಿಯಾಗಿ ಮೇಲೆ ರುಬ್ಬಾಗಿ ಮೇಲೆ ಅದನ್ನು ಬೌಲಿಗೆ ಹಾಕ್ಕೋಬೇಕು. ಇನ್ನು ಬೆಳ್ಳುಳ್ಳಿ ಉಳ್ದೈತಿ, ಅದನ್ನೂ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ನೋಡಿರಿ, ಈ ಥರ ಅದನ್ನು ತರಿ ತರಿಯಾಗಿ ರುಬ್ಕೊಂಡು ಇಟ್ಕೊಂಡು ಎಲ್ಲ ಮಿಕ್ಸಿಂಗ್ ಮಾಡಬೇಕೆಲ್ಲ. ಎಲ್ಲ ಮಿಕ್ಸ್ ಆಗಿ ಮೇಲೆ ಭಾಳ ರುಚಿಯಾಗಿ ಇರುತ್ತೆ. ಅವಾಗೆಲ್ಲ ಅಜ್ಜಿಯರ ಕಾಲದಾಗೆಲ್ಲ ಭಾಳ ಮಾಡ್ತಿದ್ರು ಇದನ್ನ, ಇವಾಗ ಮಾಡ್ತಾಯಿದ್ದಾರೆ. ಹಾಗಾಗಿ ಇದು ಮಾಡ್ತಾಯಿದ್ವಿ. ತಿಂಗಳಾನುಗಂಟೆ ಇಟ್ಕೋಬೋದು. ಬಿಸಿಲಲ್ಲಿ ಒಂದು 3-4 ದಿನ ಇಡಬೇಕು, ಅದು ಒಂದು ಸ್ವಲ್ಪ ಕೊಳಿತೈತಿ. ಅಲ್ಲಿ ಮಟನೂ ಬಿಸಿಲಲ್ಲೇ ಇಡಬೇಕು. ದಿನ ಬೆಳಗ್ಗೆ ಇಟ್ಟು ತೆಗಿಬೇಕು, ಡಬ್ಬಲ್ ಹಾಕಿ. ಭಾಳ ನೋಡಿರಿ, ಈ ಥರ ಡಬ್ಬೆಲ್ಲ ಹಾಕಿಟ್ಕೊಂಡಿದ್ದೀನಿ ನಾನು. ಫುಲ್ಲೆಲ್ಲ ಡಬ್ಬೆಲ್ಲ ಹಾಕಿ ಬಿಸಿಲಲ್ಲಿ 2-3 ದಿನ ವಾರಗಟ್ಟಲೆ ಇಡ್ಬೋದು. ಭರಣಿಯಲ್ಲೂ ಇಡ್ತಾರೆ. ನಾನು ಡಬ್ಬಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಈ ಥರ ಬಂದಿದೆ. ಉಪ್ಪು ಕಮ್ಮಿ ಆಯಿತು ಅಂದರೆ ಮತ್ತೆ ಒಂದು ಸ್ವಲ್ಪ ಟೇಸ್ಟ್ ನೋಡಿ ಉಪ್ಪು ಹಾಕಬೇಕು.